ಇವತ್ತು ಯುಕೆನಲ್ಲಿ ಏನು ನಡೀತಿದೆ ಗೊತ್ತಾ ನಿಮಗೆ? ಸುಮಾರು 1 ಲಕ್ಷದಿಂದ 1.5 ಲಕ್ಷ ಜನ ಬೀದಿಗೆ ಇಳಿದು ಹೋರಾಟ ಮಾಡ್ತಿದ್ದಾರೆ, ಕೇವಲ ಟಾಮಿ ರಾಬಿನ್ಸನ್ ಇಸ್ಲಾಂ ಆಕ್ಟಿವಿಸ್ಟ್ ಅವರ ಒಂದು ಕರೆಯಿಂದ. ಬನ್ನಿ ಮಾತಾಡೋಣ. ಇದನ್ನು ನಾವು ಎರಡು ಕೋನದಲ್ಲಿ ಮಾತಾಡೋಣ. ಫಸ್ಟ್, ಯುಕೆಯಲ್ಲಿ ಏನಾಯಿತು, ಪ್ರೊಟೆಸ್ಟ್ಗೆ ಕಾರಣವೇನು, ಪ್ರೊಟೆಸ್ಟ್ ಎಷ್ಟು ದೊಡ್ಡದು ಅಂತ. ಒಂದು ವರ್ಗದವರು ಹೇಳ್ತಾರೆ ಪ್ರೊಟೆಸ್ಟ್ ತುಂಬ ಪೀಸ್ಫುಲ್ಲಾಗಿ ನಡೀತು, ಯಾರಿಗೂ ಏನೂ ಅಪಾಯ ಆಗಲಿಲ್ಲ, ಅವರಿಗೆ ಏನು ಬೇಕೋ ಅವರ ಡಿಮ್ಯಾಂಡ್ಸ್ ಏನೋ ಪೀಸ್ಫುಲ್ಲಾಗಿ ಹೇಳಿದ್ರು ಅಂತ. ಅವರು ಹೇಳ್ತಾರೆ ತುಂಬ ಜಗಳಗಳಾಗಿವೆ, 2-3 ಜನಕ್ಕೆ ಗಾಯಗೊಂಡಿದ್ದಾರೆ, ಸುಮಾರು 40 ಜನರಿಂದ ಪೊಲೀಸರು ಚಾಕು ಪಡೆದುಕೊಂಡಿದ್ದಾರೆ. ಇನ್ನೊಂದೇನೆಂದರೆ ಈ ಪ್ರೊಟೆಸ್ಟ್ಗೂ ಭಾರತೀಯರಿಗೂ ಯಾವುದೇ ರೀತಿಯ ಸಂಬಂಧನೂ ಇಲ್ಲ. ಬಟ್ ನೀವು ಯಾರ ಕಡೆ ಅಂತ ನಾನು ತಿಳ್ಕೊಬೇಕಂತ ಇದ್ದೀನಿ. ನಿಮ್ಮ ಕಡೆ ಯಾವುದು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ಅಂತ ಮುಂಚೆ ಲಂಡನ್ನಲ್ಲಿ ಎಷ್ಟು ದೊಡ್ಡ ಪ್ರೊಟೆಸ್ಟ್ ನಡೀತೋ ನಿಮಗೆ ಗೊತ್ತಾಗಬೇಕು ಅಂದರೆ ನಾನೊಂದು ಜಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. ಅವರ ದೇಶದ ಪಾಪ್ಯುಲೇಷನ್ 69 ಮಿಲಿಯನ್, ಅಂದರೆ ಸುಮಾರು 7 ಕೋಟಿ ಹತ್ತತ್ರ ಅಂದ್ಕೊಳ್ಳಿ. ಸೊ ನಮ್ಮ ದೇಶದ ಪಾಪ್ಯುಲೇಷನ್ 1.4 ಬಿಲಿಯನ್, ಅಂದರೆ 140 ಕೋಟಿ. 140 ಕೋಟಿಯಲ್ಲಿ 32 ಲಕ್ಷ ಜನ ಒಂದೇ ದಿನ ಒಂದೇ ಪ್ರೊಟೆಸ್ಟ್ಗಾಗಿ ಬೀದಿಗಿಳಿದು ಹೋರಾಟ ಮಾಡಿದ್ರೆ ಹೇಗಿರುತ್ತೆ? ಅದೇ ಪ್ರೊಫೆಷನಾಲಿಟಿಯಲ್ಲಿ 1.5 ಲ್ಯಾಕ್ ಜನರು ಬೀದಿಗೆ ಇಳಿದು ಹೋರಾಟ ಮಾಡಿದ್ದಾರೆ. ಮಾತಾಡೋಣ, ಪ್ರೊಟೆಸ್ಟ್ ಏನಕ್ಕೆ ಮಾಡಿದ್ರು, ಪ್ರೊಟೆಸ್ಟ್ನ ಯಾರು ಲೀಡ್ ಮಾಡಿದ್ರು, elonmusk ಕೂಡ ರಿಯಾಕ್ಟ್ ಆಗೋಷ್ಟು ಅವ್ರು ಏನು ಹೇಳಿದ್ರು ಅಂತ ತಿಳ್ಕೊಳ್ಳೋಣ. ಫಸ್ಟ್, ಈ ಪ್ರೊಟೆಸ್ಟ್ಗೆ ಸ್ಪಾರ್ಕ್ ಕಾಣಿಸಿದ್ದು ಟಾಮಿ ರಾಬಿನ್ಸನ್ ಅಂತ. ಬಿಫೋರ್ I continue ನಿಮ್ಗೊಂದು ಹೇಳ್ಬೇಕಂತ ಇದ್ದೀನಿ. ಬ್ರಿಟಿಷ್ ಅವರು ನಮ್ಮನ್ನ ತುಂಬ ವರ್ಷ ರೂಲ್ ಮಾಡಿದ್ದಾರೆ, ಅದು ಡಿವೈಡ್ ಆ್ಯಂಡ್ ರೂಲ್ ಮಾಡಿದ್ದಾರೆ. ಅದರ ಕಾನ್ಸಿಕ್ವೆನ್ಸಸ್ ಇನ್ನೂ ನಾವು ಫೇಸ್ ಮಾಡ್ತಿದ್ದೀವಿ. ಅದನ್ನೆಲ್ಲ ಪಕ್ಕಕ್ಕಿಟ್ಟು ಅನ್ಬಯಸ್ಡ್ ಒಪಿನಿಯನ್ ಕೊಡೋಕ್ಕೆ ನಾನು ಪ್ರಯತ್ನಿಸ್ತೀನಿ. ಈ ಪ್ರೊಟೆಸ್ಟ್ ಬಗ್ಗೆ ಮಾತಾಡಬೇಕು ಅಂದರೆ ಫಸ್ಟ್ ಇವ್ರು ಏನು ಹೇಳಿದ್ರು, ಇವ್ರ ಡಿಮ್ಯಾಂಡ್ಸ್ ಏನು, in fact your version of the story ಏನು. ಅಟ್ the same time ಅದೇ ಸಿಟಿಯಲ್ಲಿ ಇನ್ನೊಂದು ಕಡೆ ಸ್ಟಾಪ್ the racism ಅನ್ನೋರ ನೇತೃತ್ವದಲ್ಲಿ ಇನ್ನೊಂದು ರ್ಯಾಲಿ ಕೂಡ ನಡೀತು. ಅದ್ರ ಬಗ್ಗೆ ಕೂಡ ಮಾತಾಡ್ಕೊಳ್ಳೋಣ, ಅವರ ವರ್ಷನ್ ಆಫ್ the story ಕೂಡ ಕೇಳೋಣ. ಇದು ನಮ್ಗೆ ಯಾಕೆ ಅಂತ ನೀವು ಅನ್ಕೊಬೋದು, ಪ್ರಪಂಚದಲ್ಲಿ ಎಲ್ಲೋ ನಡೀತಿದೆ ನಮ್ಗೆ ಯಾಕೆ ಅಂತ ನೀವು ಅನ್ಕೋಬೋದು. ಆದರೆ ಯುಕೆಯಲ್ಲಿ ಭಾರತೀಯರು ಇದ್ದಾರೆ, ಅದರಲ್ಲೂ ನಮ್ಮ ಕನ್ನಡಿಗರು ಸಹ ಇದ್ದಾರೆ. ಸೊ ಇದು ನಮಗೆ ತಿಳ್ಕೋಬೇಕಾದ ಅವಶ್ಯಕತೆ ಇದೆ. ಫಸ್ಟ್, ಟಾಮಿ ರಾಬಿನ್ಸನ್ ಯಾರು, ಅವರ ಐಡಿಯಾಲಜಿ ಏನು, ಅವರು ಜೈಲ್ಗೆ ಏನಕ್ಕೆ ಹೋದರು, ಅವ್ರ ಜೊತೆ elonmusk ಅವರು ಏನಕ್ಕೆ ಮಾತಾಡಿದ್ರು, UK ಏನು ಪ್ರಾಬ್ಲಮ್ ಫೇಸ್ ಮಾಡ್ತಿದೆ, ಬನ್ನಿ ತಿಳ್ಕೊಳೋಣ. ಫಸ್ಟ್ ನಿಮ್ಗೆ ಈ ಪ್ರೊಟೆಸ್ಟ್ ಬಗ್ಗೆ ಅರ್ಥ ಆಗಬೇಕು ಅಂದರೆ ಈ ಪ್ರೊಟೆಸ್ಟ್ಗೆ ಕರೆ ಕೊಟ್ಟ ಟಾಮಿ ರಾಬಿನ್ಸನ್ ಅವರ ಬಗ್ಗೆ ತಿಳ್ಕೊಬೇಕು. ಅವ್ರಿಗೆ ಯುಕೆಯಲ್ಲಿ ತುಂಬ ಸಪೋರ್ಟರ್ಸ್ ಇದ್ದಾರೆ. ಅಟ್ the same time ಅವ್ರನ್ನ ತುಂಬ ಜನ ಎಕ್ಸ್ಟ್ರೀಮಿಸ್ಟ್ ಅಂತಲೂ ಕರೀತಾರೆ. ಅವರ ಐಡಿಯಾಲಜಿ ಏನು ಅಂದರೆ ಇಸ್ಲಾಂ ಮತದ ಇಲ್ಲೀಗಲ್ ಇಮಿಗ್ರೆಂಟ್ಸ್ ಬಗ್ಗೆ ಅವರು ಬಲವಾದ ಹೇಳಿಕೆಗಳನ್ನು ಹೇಳ್ತಾರೆ. ಅವರ ಪಾಯಿಂಟ್ ಆಫ್ ವ್ಯೂನಲ್ಲಿ 1947 ಅಂದರೆ ನಮ್ಮ ದೇಶ ಮತ್ತು ಪಾಕಿಸ್ತಾನ್ ಡಿವೈಡ್ ಆದಾಗ ಅವರ ದೇಶದಲ್ಲಿ ಜಸ್ಟ್ 1% ಇಸ್ಲಾಂ ಮತದವರು ಇದ್ರಂತೆ. ಈಗ ಅದು ಲಂಡನ್ನಲ್ಲಿ 15%ಗೆ ಬಂದಿದೆಯಂತೆ. At the same time total of UKಯಲ್ಲಿ total 6% ಆಗಿದ್ದಾರಂತೆ. ಅದು ಅವರ ಹೇಳಿಕೆ ಪ್ರಕಾರ 50%ಗೆ ಹೋಗೋ ಚಾನ್ಸ್ ಇದೆಯಂತೆ. ಆ್ಯಂಡ್ ಅಗೇನ್, ಇದು ನನ್ನ ಮಾತಲ್ಲ, ಅವರ ಮಾತು. ಇನ್ನೊಂದು ಹೇಳ್ತಾರೆ ಟಾಮಿ ರಾಬಿನ್ಸನ್ ಅವರು, ಅಸೈಲಮ್ ಸೀಕರ್ಸ್ ಅಂತ ಇವ್ರ ದೇಶಕ್ಕೆ ಬಂದು ಇವರ ಸಿಟಿಸನ್ಶಿಪ್ ತಗೊಂಡು ಇವರ ಚರ್ಚ್ಗಳನ್ನೇ ಮಸೀದಾಗಿ ಬದಲಾಯಿಸಿ ಇವರ ಮೇಲೆ ವೈಲೆನ್ಸ್ ಟೆಂಡೆನ್ಸೀಸ್ ತೋರಿಸ್ತಾರಂತೆ. ಅದಕ್ಕೆ ಇಸ್ಲಾಂ ಮತಸ್ಥರನ್ನು ಇವರು ಟಾರ್ಗೆಟ್ ಮಾಡ್ತಿದ್ದಾರೆ. ಇವರು ಈ ಥರ ಮಾತಾಡಿದ್ದಕ್ಕೇನೆ 18 ಮಂತ್ಸ್ ಜೈಲ್ ಸೆಂಟೆನ್ಸ್ ಕೂಡ ಸಿಕ್ಕಿದೆ ಇವ್ರಿಗೆ. ಆದರೆ 7 ಮಂತ್ಸಲ್ಲೇ ಆಚೆ ಬಂದಿದ್ದಾರೆ. ಈ ಮೇನಲ್ಲೇ ಆಚೆ ಬಂದರು. ಸೊ ಆ ಕೇಸ್ ಏನು ಅಂದರೆ, 2018ರಲ್ಲಿ ಸಿರಿಯನ್ ರೆಫ್ಯೂಜಿ ಹುಡುಗಂಗೂ ಆಮೇಲೆ ಬ್ರಿಟಿಷ್ ಹುಡುಗರಿಗೂ ಸ್ಕೂಲಲ್ಲಿ ಜಗಳ ಆಗುತ್ತೆ. ಸೊ ಟಾಮಿ ರಾಬಿನ್ಸನ್ ಅವರು ಬ್ರಿಟಿಷ್ ಹುಡುಗರ ಪರ ಮಾತಾಡಿ ಸಿರಿಯನ್ ರೆಫ್ಯೂಜಿ ಹುಡುಗನಿಗೆ ವೈಲೆಂಟ್ ಟೆಂಡೆನ್ಸೀಸ್ ಜಾಸ್ತಿ ಇದೆ ಅಂತ ಹೇಳಿಕೆಗಳನ್ನು ಹೇಳ್ತಾರೆ. ಸೊ ಸಿರಿಯನ್ ರೆಫ್ಯೂಜಿ ಹುಡುಗ, ಆ ಹುಡುಗನ ಹೆಸರು ಜಮಾಲ್ ಅಂತ. ಸೊ ಆ ಹುಡುಗ 2021ರಲ್ಲಿ ಡಿಫೆಮೇಷನ್ ಕೇಸ್ ಹಾಕಿ ಸೊ 1 ಲ್ಯಾಕ್ ಪೌಂಡ್ಸ್ ಕಂಪನ್ಸೇಷನ್ ಅನ್ನು ಪಡೆಯುತ್ತಾರೆ. ಸೊ ಆ ವಿಷಯದಲ್ಲಿ ಅವ್ರನ್ನ ಜೈಲ್ಗೆ ಹಾಕಿಲ್ಲ. ಇವ್ರು ಆಚೆ ಬಂದಮೇಲೆ, ಕೇಸ್ ಕ್ಲೋಸ್ ಆದಮೇಲೆ ಸಿರಿಯನ್ ರೆಫ್ಯೂಜಿ ಹುಡುಗನ ಬಗ್ಗೆ ಮಾತಾಡ್ತಾರೆ. ಸೊ ಕಂಟೆಂಪ್ಟ್ ಆಫ್ ಕೋರ್ಟ್ ಕೆಳಗಡೆ ಇವ್ರಿಗೆ 18 ತಿಂಗಳು ಜೈಲ್ ಶಿಕ್ಷೆ ಕೊಡ್ತಾರೆ. ಸೊ ಆ 7 ಮಂತ್ಸ್ ಆದ ನಂತರ ನಾನು ಬದಲಾಗಿದ್ದೀನಿ, ನಾನು ಇನ್ನೊಂದ್ಸಲಿ ಈ ಥರ ಮಾತಾಡಲ್ಲ ಅನ್ನೋ ಕಾರಣಕ್ಕೆ ಇವ್ರು ಆಚೆ ಬರ್ತಾರೆ. ಟಾಮಿ ಅವರನ್ನ ಎಕ್ಸ್ಟ್ರೀಮಿಸ್ಟ್ ಅಂತ ಕರೆಯೋ ಗ್ರೂಪ್ ಅವರ ಪಾಯಿಂಟ್ ಆಫ್ ವ್ಯೂ ಏನು ಅಂದರೆ, ಟಾಮಿ ಅವರು ತುಂಬ ಹೇಟ್ ತುಂಬಿಸ್ತಿದ್ದಾರೆ ಜನರಲ್ಲಿ. ಟಾಮಿ ಅವರು ಒಂದು ಮತದ ವಿರುದ್ಧ ಮಾತಾಡುತ್ತಿದ್ದಾರೆ. ಆ ಮಾತುಗಳಿಂದ ಜನರಿಗೆ ತುಂಬ ಪ್ರಮಾದ ದೇಶದಲ್ಲಿ ಹಾಗೂ ದೇಶದಲ್ಲಿ ಒಗ್ಗಟ್ಟಿರೋಲ್ಲ ಅಂತ ಅವರ ಹೇಳಿಕೆ ಇದೆ. ಸೊ ನಿಮ್ಗೆ ಈ ಕಾಂಟೆಕ್ಸ್ಟ್ ಅರ್ಥ ಆಯ್ತಲ್ವಾ? ಸೊ ಫಸ್ಟ್ ಪ್ರೊಟೆಸ್ಟ್ ಏನಕ್ಕೆ ನಡೀತು ಅಂತ ತಿಳ್ಕೊಳೋ ಮುಂಚೆ ಈ ಅಸೈಲಮ್ ಅಂದರೆ ಏನು ಅಂತ ತಿಳ್ಕೊಳೋಣ. ಸಿಂಪಲ್ ಆಗಿ ಹೇಳಬೇಕು ಅಂದರೆ, ಸೊ ಇಮ್ಯಾಜಿನ್ ನಿಮ್ಮ ಕಂಟ್ರಿ ಪಕ್ಕದಲ್ಲಿ ಅಥಾರಿಟೇಟಿವ್ ಆರ್ ಡಿಕ್ಟೇಟರ್ಶಿಪ್ ರೂಲ್ ಅಲ್ಲಿರೋ ಥರ ಒಂದು ಗೌರ್ಮೆಂಟ್ ಪವರಲ್ಲಿದೆ. ಸೊ ಅಲ್ಲಿನ ಜನಗಳು ನಮ್ಮ ಕಂಟ್ರಿ ನಮಗೆ ಸೇಫ್ ಅಲ್ಲ, ನಾನು ನಿಮ್ಮ ಕಂಟ್ರಿಗೆ ಬರ್ತೀನಿ, ನನಗೆ ಆಶ್ರಯ ಕೊಡಿ, ಪ್ರೊಟೆಕ್ಷನ್ ಕೊಡಿ ಅಂತ ಕೇಳುವುದು, ನಿಮ್ಮ ಕಂಟ್ರಿ ಲಾ ಪ್ರಕಾರ ನಿಮ್ಮ ಕಂಟ್ರಿ ಒಳಗಡೆ ಸಿಟಿಸನ್ಶಿಪ್ ಕೊಡುವುದು, ಅದೇ ಅಸೈಲಮ್. ಅದೇ ವಿಷಯಕ್ಕೆ ಬಂದರೆ, ಯುಕೆಗೆ ಇಮಿಗ್ರೆಂಟ್ಸ್ ಬರ್ತಾರೆ, ಅಸೈಲಮ್ ಸೀಕ್ ಮಾಡ್ತಾರೆ, UK government ಅವರು ILR issue ಮಾಡ್ತಾರೆ. ILR ಅಂದರೆ ಇಂಡೆಫಿನೆಟ್ ಲೀವ್ ಟು ರಿಮೇನ್ ಅಂತ. ಅದರ ಅರ್ಥ ಏನು ಅಂದರೆ, ನೀವು ಅವರ ದೇಶದಲ್ಲಿ ಎಷ್ಟು ದಿನ ಆದರೂ ಇರ್ಬೋದು. ಸೊ ಆ ಪೊಸಿಷನಲ್ಲಿ ನೀವಿದ್ರೆ ನೀವು ಆಮೇಲೆ ಬ್ರಿಟಿಷ್ ಸಿಟಿಸನ್ಶಿಪ್ಗೆ ಅಪ್ಲೈ ಮಾಡ್ಕೊಬೋದು. ಸೊ ಅಲ್ಲಿಂದ ನಿಮಗೆ ಸಿಟಿಸನ್ಶಿಪ್ ಸಿಗುತ್ತೆ. ಇದನ್ನ ಒಂದು ಲೂಪ್ ಹೋಲ್ ಥರ ಯೂಸ್ ಮಾಡಿಕೊಂಡು ಬೇರೆ ಧರ್ಮವನ್ನು, ಬೇರೆ ಮತವನ್ನು ನಮ್ಮ ದೇಶದೊಳಗೆ ತರ್ತಿದ್ದಾರೆ ಅಂತ ಟಾಮಿರವರ ವಾದನೆ. ಪ್ರೊಟೆಸ್ಟ್ಗೆ ಬಂದ ಜನಗಳು ಮೀಡಿಯಾ ಜೊತೆ ಇಂಟ್ರಾಕ್ಟ್ ಆಗ್ತಾ ಹೇಳ್ತಿದ್ದಾರೆ, "ಸ್ಟಾಪ್ the boats" ಅಂತ. ಈ ಸ್ಟಾಪ್ the boats ಅಂದರೆ ಏನು ಅಂದರೆ, ಸೊ ಅವರ ದೇಶಕ್ಕೆ ಇಮಿಗ್ರೇಷನ್ ಆದರೆ ಪ್ರಾಬ್ಲಮ್ ಇಲ್ಲ, ಮಾಸ್ ಮೈಗ್ರೇಷನ್ ಆಗ್ತಿದ್ದಾರೆ ಜನಗಳು. ಬೇರೆ ಮತದವರು ಮಾಸ್ ಮೈಗ್ರೇಷನ್ ಆಗಿ ನಮ್ಮ ದೇಶಕ್ಕೆ ಬಂದು ನಮ್ಮ ಪಾರ್ಲಿಮೆಂಟಲ್ಲಿ ಮೇಯರ್ಸ್ ಆಗಿ ಕೂತ್ಕೋತಿದ್ದಾರೆ, ನಮಗೆ ಚಾನ್ಸ್ ಸಿಗ್ತಿಲ್ಲ ಅಂತ ಅವರ ವಾದನೆ. ಪೀಸ್ಫುಲ್ ಆಗಿ, ಲೀಗಲ್ ಆಗಿ ನಮ್ಮ ದೇಶದೊಳಗಡೆ ಬಂದವರ ಜೊತೆ ನಮಗೆ ಯಾವ ರೀತಿ ಪ್ರಾಬ್ಲಮ್ ಇಲ್ಲ ಅಂತ ಇವರು ಹೇಳಿದ್ರೆ, at the same time left activist ಅವರು ಇನ್ನೊಂದು ಕಡೆ ಸಿಟಿಯಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇವರ ವಾಕ್ಯಗಳು ತುಂಬಾ ಹೇಟ್ ತುಂಬೋ ಥರ ಇದೆ, ರೇಸಿಸಮ್ ಥರ ಇದೆ ಅಂತ ಅವರು ಹೇಳ್ತಿದ್ದಾರೆ. ಒಂದೇ ದಿನ ಒಂದೇ ಸಿಟಿಯಲ್ಲಿ ರ್ಯಾಲಿ ನಡೆದ್ರು ಟಾಮಿ ಅವರು ಕೊಟ್ಟ ಕರೆಗೆ 1 ಲಕ್ಷದಿಂದ 1.5 ಲಕ್ಷ ಜನ ಪ್ರೊಟೆಸ್ಟ್ಗೆ ಬರ್ತಾರೆ.
The racism ಅವರ ನೇತೃತ್ವದಲ್ಲಿ ನಡೆದ ರ್ಯಾಲಿಗೆ ಕೇವಲ 5,000ದಿಂದ 10,000 ಜನ ಮಾತ್ರ ಬರ್ತಾರೆ, which is a huge difference. ಇದೆಲ್ಲ ಒಂದು ಕಡೆ ಆದರೆ elonmusk ಅವರು ಟಾಮಿ ರಾಬಿನ್ಸನ್ ಜೊತೆ ವಿಡಿಯೋ ಕಾಲಲ್ಲಿ ಮಾತಾಡ್ತಾರೆ. ಸೊ ಅವರು ಏನು ಹೇಳ್ತಾರೆ ಅಂದರೆ, ವೈಟ್ ಪೀಪಲ್ ತುಂಬ ಕಡಿಮೆ ಆಗ್ತಿದ್ದಾರೆ, violence is coming, either you fight or die ಅಂತಾರೆ. ಇಲ್ಲ ನೀವು ಹೋರಾಡಬೇಕು, ಇಲ್ಲ ನೀವು ಸಾಯಬೇಕು ಅಂತ ಹೇಳ್ತಾರೆ. ಇದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಯಿತು.
You choose violence or not, violence is coming to you. You either fight back or you die.
ಒಂದು ಕಡೆಯವ್ರು ಏನು ಹೇಳ್ತಾರೆ ಅಂದರೆ, ಇದು ವೈಲೆನ್ಸ್ನ ಪ್ರೊಪಗೇಟ್ ಮಾಡೋ ಥರ ಇದೆ. ಇನ್ನೊಂದು ಕಡೆಯವರು ಅವ್ರು ಹೇಳೋದು ನಿಜಾನೇ ಅಲ್ವಾ, ಯುಕೆಯಲ್ಲಿ ವೈಟ್ ಪೀಪಲ್ ತುಂಬ ಜನ ಕಡಿಮೆ ಆಗ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. 2 ಇಯರ್ಸ್ ಬ್ಯಾಕೇನೆ ಟೋಮಿ ಅವರು ಇಂಡಿಯನ್ ಚಾನೆಲ್ಗೆ ಇಂಟರ್ವ್ಯೂ ಕೊಡ್ತಾ ಹೇಳ್ತಾರೆ, ಸೊ ಇಂಡಿಯನ್ಸ್ ಜೊತೆ ಹಿಂದೂಸ್ ಜೊತೆ ನಮ್ಗೆ ಯಾವ ರೀತಿ ಪ್ರಾಬ್ಲಮ್ ಇಲ್ಲ, Hindus are very peaceful people, ಅವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ ಅಂತ ಹೇಳ್ತಾರೆ. ಸೊ ಅವ್ರ ಪ್ರಾಬ್ಲಮ್ ಎಲ್ಲ ರ್ಯಾಡಿಕಲೈಸ್ ಮುಸ್ಲಿಮ್ಸ್, ಅವ್ರಿಗೆ ಇಂಡಿಯನ್ ಮುಸ್ಲಿಮ್ಸ್ ಜೊತೆನೂ ಪ್ರಾಬ್ಲಮ್ ಇಲ್ಲ, ರ್ಯಾಡಿಕಲೈಸ್ ಮೆಂಟಾಲಿಟಿ ಜೊತೆ ಇರೋ ಮುಸ್ಲಿಮ್ಸ್ ಆರ್ ಪಾಕಿಸ್ತಾನಿ ಮುಸ್ಲಿಮ್ಸ್ ಜೊತೆನೇ ಪ್ರಾಬ್ಲಮ್. ಅವರ point of view or demand ಒಂದೇ, ಮಾಸ್ ಮೈಗ್ರೇಷನ್ ಸ್ಟಾಪ್ ಆಗಬೇಕು. ಈ ಪ್ರೊಟೆಸ್ಟಿಂದ UK future ಹೇಗೆ ಬದಲಾಗುತ್ತೆ ಅಂತ ನಮಗೆ ಟೈಮ್ ಮಾತ್ರ ಹೇಳುತ್ತೆ. ನೀವೇನು ಅನ್ಕೋತಿದ್ದೀರಾ ಕಮೆಂಟ್ನಲ್ಲಿ ತಿಳಿಸಿ. ಇದೇ ಥರ ರೀಸೆಂಟಾಗಿ ಅಮೇರಿಕಾದಲ್ಲಿ ಚಾರ್ಲಿ ಕರ್ಕ್ ಅನ್ನೋ ಎಕ್ಸ್ಟ್ರೀಮಿಸ್ಟ್ನ 150 ಅಡಿಯಿಂದ ರ್ಯಾಲಿಯಲ್ಲಿ ಸಾಯಿಸಿದ್ದಾರೆ. ಸೊ ಅದರ ಬಗ್ಗೆ ನಿಮಗೆ ಸಮಾಚಾರ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದೇ ಥರ ಕಾಂಪ್ಲಿಕೇಟೆಡ್ ಇಶ್ಯೂಸ್ ಸಿಂಪಲ್ ಆಗಿ ಕ್ಲಿಯರ್ ಆಗಿ ನಿಮಗೆ ಅರ್ಥ ಆಗೋ ಥರ ನಾನು ಬರ್ತೀನಿ ನಿಮ್ಮ ಮುಂದೆ. ಲೋಕಲಿಂದ ಇಂಟರ್ನ್ಯಾಷನಲ್ ನ್ಯೂಸ್ವರೆಗೆ, ಚಿಕ್ಕವರಿಂದ ದೊಡ್ಡವರಿಗೆ ಅರ್ಥ ಆಗೋ ಥರ ನಾನು ನಿಮ್ಮ anamika. ಜೈ karnataka, ಜೈ ಹಿಂದ್, ಓಂ ನಮಃ ಶಿವಾಯ.